Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಎಫೆಸದವರಿಗೆ 3ನೇ ಅಧ್ಯಾಯ 13ನೇ ವಚನದಲ್ಲಿ ವಾಕ್ಯ ರೀತಿಯಾಗಿ ಬರೆಯಲ್ಪಟ್ಟಿದೆ. ಉಂಟಾದ ಕಷ್ಟಗಳನ್ನು ನೋಡಿ ನೀವು ಧೈರ್ಯಗೆಡಬಾರದೆಂದು ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನ ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮನ್ನು ನೋಡಿ ಹೇಳ್ತಿದ್ದಾರೆ, ನಿಮಗೆ ಉಂಟಾಗುವಂತಹ ಕಷ್ಟಗಳನ್ನು ನೋಡಿ ನೀವೇನು ಮಾಡಬಾರದು, ಭಯಪಟ್ಟು ಹೋಗಬಾರದು, ನೀವು ಕಂಗೆಟ್ಟು ಹೋಗಬಾರದು ಎಂದು ನಾನು ನಿಮ್ಮನ್ನು ಬೇಡಿಕೊಳ್ಳುತ್ತಾ ಇದ್ದೇನೆ ಎಂದು ಇಲ್ಲಿ ವಚನ ಬರೆಯಲ್ಪಟ್ಟಿದೆ. ಇವತ್ತು ನಮ್ಮ ಜೀವಿತದಲ್ಲಿ ಎಷ್ಟೋ ವಿಧವಾಗಿರುವಂತಹ ಒಂದು ಹೋರಾಟಗಳು, ಎಷ್ಟೋ ವಿಧವಾಗಿರುವಂತಹ ಒಂದು ಕಷ್ಟಗಳು, ಕಣ್ಣೀರಿನ ವೇದನೆಗಳು ನಮ್ಮ ಜೀವಿತದಲ್ಲಿ ಅದೇನಾಗಿರುತ್ತೆ, ಹೋರಾಡಿಕೊಂಡಿರುತ್ತೆ. ಆ ಕಷ್ಟದ ಸಮಯದಲ್ಲಿ, ವೇದನೆಯ ಸಮಯದಲ್ಲಿ ನಾವು ಏನು ಮಾಡ್ತೇವೆ, ಭಯಪಡ್ತೇವೆ, ಕಂಗೆಟ್ಟು ಹೋಗ್ತೇವೆ. ನಾನು ಏನು ಮಾಡಬೇಕು ಎಂದು ನಮಗೇನಾಗುವುದಿಲ್ಲ, ಗೊತ್ತಾಗುವುದಿಲ್ಲ. ಆಗ ನಾವು ಕಷ್ಟಗಳು ಉಂಟಾಗುವಾಗ, ವೇದನೆಗಳು ಉಂಟಾಗುವಾಗ, ದುಃಖಗಳು ಬರುವಾಗ ನಾವು ಕರ್ತನ ಸಮ್ಮುಖಕ್ಕೆ ಹೋಗಿ ಪ್ರಾರ್ಥಿಸಬೇಕು. ಕರ್ತನೇ, ನನ್ನ ಜೀವಿತದಲ್ಲಿ ಒಂದು ಕಷ್ಟ ಅನ್ನುವಂಥದ್ದು ಹೋರಾಡ್ತಾ ಇದೆ ಸ್ವಾಮಿ, ನಾನು ಭಯ ಪಡ್ತಾ ಇದ್ದೇನೆ ದೇವರೇ, ನಾನು ಕಂಗೆಟ್ಟು ಹೋಗ್ತಾ ಇದ್ದೇನೆ ದೇವರೇ, ನಾನು ಬಿದ್ದು ಹೋಗ್ತಾ ಇದ್ದೇನೆ ದೇವರೇ. ಕರ್ತನೇ, ನೀನು ನನಗೆ ಸಹಾಯ ಮಾಡಪ್ಪ. ಈ ಕಷ್ಟದ ಮಾರ್ಗದಲ್ಲಿ, ಈ ವೇದನೆಯ ಮಾರ್ಗದಲ್ಲಿ, ಈ ಕಣ್ಣೀರಿನ ಮಾರ್ಗದಲ್ಲಿ ಸ್ವಾಮಿ, ನಿನ್ನ ಪ್ರಸನ್ನತೆ ನನ್ನ ಮೇಲೆ ಇರಬೇಕು ಸ್ವಾಮಿ. ನೀನು ನನ್ನನ್ನು ಬಲಪಡಿಸು ದೇವರೇ. ಅಪ್ಪ, ನಿನ್ನ ಜಯ ಧ್ವನಿ ನನ್ನ ಮೇಲೆ ಉಂಟಾಗಲಿ ದೇವರೇ ಎಂದು ಪ್ರಾರ್ಥಿಸುವಾಗ ಕರ್ತನು ಖಂಡಿತವಾಗಿಯೂ ನಮ್ಮ ಕಷ್ಟದ ಮಾರ್ಗದಲ್ಲಿ, ವೇದನೆಯ ಮಾರ್ಗದಲ್ಲಿ ನಮಗೆ ಸಹಾಯ ಮಾಡುವವರು ಆತನಾಗಿದ್ದಾರೆ ಪ್ರೀತಿಯುಳ್ಳ ದೇವ ಜನರೇ. ಆದುದರಿಂದ ನಾವು ಏನು ಮಾಡಬೇಕು? ನಮ್ಮ ಕಷ್ಟದ ಸಮಯದಲ್ಲಿ, ವೇದನೆಯ ಸಮಯದಲ್ಲಿ ಕರ್ತನನ್ನು ನಾವು ಆತುಕೊಳ್ಳಬೇಕು, ಕರ್ತನ ಮೇಲೆ ನಾವು ಭರವಸೆಯನ್ನು ಇಡಬೇಕು. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೇ, ನಿನಗೆ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಸಂಧಿಸು. ನಿನ್ನ ಜನರ ಜೀವಿತದಲ್ಲಿ ದೇವರೇ ಅಪ್ಪ ಇರುವಂತಹ ಎಲ್ಲ ಕಷ್ಟಗಳನ್ನು ನೋಡಿ ಭಯಪಡುವಂತಹ ಸನ್ನಿವೇಶಗಳನ್ನು ನಿನ್ನ ಜನರಿಂದ ಮಾರ್ಪಡಿಸಿ ನಿನ್ನ ಜನರನ್ನು ನಡೆಸು. ಅದಕ್ಕಾಗಿ ಸ್ತೋತ್ರ ಕರ್ತನೆ, ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.